ಸರಿ, ಇಂಥದ್ದನ್ನ ಈ ಸನ್ನಿವೇಶದಲ್ಲಾದರೂ ಉಪದೇಶ ಮಾಡೋ ಅಗತ್ಯ ಇತ್ತ? ಎರಡು ಸೈನ್ಯಗಳು ನಿಂತಿದ್ದಾವೆ, ಅದರ ಮಧ್ಯದಲ್ಲಿ ಭಗವದ್ಗೀತೆ ಉಪದೇಶ ಮಾಡುತ್ತೇನೆ ಅಂತ ಕೃಷ್ಣ ಪರಮಾತ್ಮ ನಿಂತಿದ್ದಾನಲ್ಲ, ಆ ಸಂದರ್ಭದಲ್ಲಿ ಉಪದೇಶ ಮಾಡ್ಬೋದಿತ್ತ ಅಂದ್ರೆ ಅದಕ್ಕೂ ಹೇಳ್ತಾರೆ, ಭಗವಂತ ಎಷ್ಟು ಅಚ್ಚುಕಟ್ಟಾಗಿ ಮಾಡಿದ್ದಾನೆ ಅಂದ್ರೆ ಅದನ್ನ, ಅದು ಬರೀ ಎರಡು ಸೈನ್ಯಗಳ ಮಧ್ಯದಲ್ಲಿ ನಿಲ್ಲಿಸಿದ್ದು ಅಂದ್ರೆ ಅದು ಕುರುಕ್ಷೇತ್ರದಲ್ಲಿ, ಧರ್ಮಕ್ಷೇತ್ರದಲ್ಲಿ ನಿಲ್ಲಿಸಿದ್ದು. ಆ ಧರ್ಮಕ್ಷೇತ್ರವಾದ ಕುರುಕ್ಷೇತ್ರ ಅಂದ್ರೆ ಅದಕ್ಕೆ ಇನ್ನೊಂದು ಅರ್ಥವೂ ಇದೆ ಅಂತ. ಏನ ಅರ್ಥ ಅಂದ್ರೆ, ಆ ಕುರುಕ್ಷೇತ್ರವಾದ ಧರ್ಮಕ್ಷೇತ್ರ ಅಂದ್ರೆ ನಮ್ಮ ಜೀವನವೂ ಕೂಡ ಒಂದು ಧರ್ಮಕ್ಷೇತ್ರ, ನಮ್ಮ ಜೀವನವೇ ಧರ್ಮಕ್ಷೇತ್ರ, ಅದು ಕುರುಕ್ಷೇತ್ರ ಅಂತ. ಕುರುಕ್ಷೇತ್ರ ಅಂದ್ರೆ ಅದು ಬರೀ ಯುದ್ಧಕ್ಕಾಗೇ ಇರೋದು ಅಂತಲ್ಲ, ಪರಮ ಪವಿತ್ರವಾದ ಕ್ಷೇತ್ರ ಅದು ಕುರುಕ್ಷೇತ್ರ ಎನ್ನುವಂತಹದ್ದು. ಆ ಕುರುಕ್ಷೇತ್ರ ಧರ್ಮಕ್ಷೇತ್ರ, ನಮ್ಮ ಜೀವನವೇ ಧರ್ಮಕ್ಷೇತ್ರ. ಈ ಜೀವನವೆಂಬಂತ ಧರ್ಮಕ್ಷೇತ್ರದಲ್ಲಿ ನಿತ್ಯವೂ ಕೂಡ ಹೋರಾಟ ನಡೀತಾ ಇರ್ತದಂತೆ ನಮ್ಮಲ್ಲಿ, ನಿತ್ಯ ಹೋರಾಟ. ಒಂದು ದೈವೀ ಶಕ್ತಿ, ಇನ್ನೊಂದು ಆಸುರಿ, ಹೊಡೆದಾಡಿಕೊಳ್ಳುತ್ತಾ ಇರ್ತಾರೆ ಎರಡೂ ಶಕ್ತಿಗಳು ಕೂಡ. ಏನದು ದೈವೀ ಶಕ್ತಿ? ಬೆಳಗಿನ ಜಾವ ಎದ್ದು ಕೂಡ್ಲೇನೆ ಸಂಧ್ಯಾ ವಂದನೆ ಮಾಡಬೇಕು ಅಂದ್ರೆ, ಅಯ್ಯೋ ಇವತ್ತೊಂದು ದಿವಸ ಬಿಟ್ರೇನಂತ ನಾಳೆಯಿಂದ ಮಾಡೋಣ ಅಂತ ಹೇಳೋದು ಇನ್ನೊಂದು ಆಸುರಿ ಶಕ್ತಿ ಇರ್ತದಂತೆ. ದೈವೀ ಶಕ್ತಿ ಹೇಳ್ತದೆ, ಅಲ್ಲ ಒಂದ್ ದಿವಸ ಆದರೂ ಕೂಡ ಬಿಟ್ರೆ ತಪ್ಪಲ್ವಾ, ಹಾಗೆಲ್ಲ ಮಾಡಬಾರದು, ಸಂಧ್ಯಾ ವಂದನೆ ಮಾಡಬೇಕು, ದೇವ್ರ ಪೂಜೆ ಮಾಡಬೇಕು, ಇದೆಲ್ಲವೂ ಕೂಡ ದೈವೀ ಶಕ್ತಿ ಹೇಳ್ತಾ ಇರ್ತದೆ. ಆದರೆ ಎರಡೂ ಶಕ್ತಿಗಳು ಹೇಳ್ತಾ ಇದ್ದಾಗ ಯಾವುದನ್ನ ಮಾಡಬೇಕು ಅಂದ್ರೆ ನಿತ್ಯ ಜೀವನದಲ್ಲೇ ಇರುವಂತಹದ್ದು ಎರಡೂ ಕಡೆಯಲ್ಲೂ ಕೂಡ. ಆಸುರಿ ಶಕ್ತಿ ಅಂದ್ರೆ ಕೌರವರು, ದೈವೀ ಶಕ್ತಿ ಅಂತ ಹೇಳಿದ್ರೆ ಪಾಂಡವರು. ಇವರಿಬ್ಬರ ಮಧ್ಯದಲ್ಲಿ ಯಾವುದು ಬೇಕು, ಯಾವುದು ಸರಿಯಾದದ್ದು ಅಂತ ನಿರ್ಣಯ ಮಾಡಲಿಕ್ಕೆ ಭಗವದ್ಗೀತೆ ಅನ್ನೋದು ಬೇಕು ಅನ್ನೋದನ್ನು ನಿರ್ಣಯ ಕೊಡ್ಲಿಕ್ಕೋಸ್ಕರವಾಗಿ ಕೃಷ್ಣ ಪರಮಾತ್ಮ ಅದು ಸರಿಯಾದ ಸಂದರ್ಭದಲ್ಲೇನೆ, ನಿತ್ಯ ಯುದ್ಧ ನಡೆಯುತ್ತೆ ನಮ್ಮ ಒಳಗೆ, ಆ ಯುದ್ಧ ನಡೆಯುವ ಕಾಲದಲ್ಲಿ ನಾವು ಭಗವದ್ಗೀತೆಯನ್ನು ಸ್ಮರಣೆ ಮಾಡಿಕೊಳ್ಳಬೇಕು ಅನ್ನೋದಕ್ಕೋಸ್ಕರವಾಗಿ ಭಗವಂತ ಅದನ್ನು ತೋರಿಸಿಕೊಡ್ತಾನೆ. ಹೀಗೆ ಆ ಭಗವದ್ಗೀತೆ ಎನ್ನುವಂತಹದ್ದು ಆರಂಭ ಆಗತ್ತೆ ಅಂತ ಹೇಳ್ತಾರೆ.